ರಾಹುಲ್ ಗಾಂಧಿ ಅವರು ಮತ್ತೊಂದು ಗುರುತರ ಆರೋಪವನ್ನ ಚುನಾವಣಾ ಆಯೋಗದ ಮೇಲೆ ಮಾಡಿದ್ದಾರೆ ಹರಿಯಾಣದಲ್ಲಿ ಇಪ್ಪತ್ತೈದು ಲಕ್ಷ ಮತಗಳತನ ಆಗಿದೆ ಬೇರೆ ಬೇರೆ ಇರಬಹುದು ಹಳಂದ್ ಇರ್ಬೋದು ಮಹಾರಾಷ್ಟ್ರ ಇರ್ಬೋದು ಮತ್ತೆ ಇವಾಗ ಹರಿಯಾಣ ಇರ್ಬೋದು ರಾಹುಲ್ ಗಾಂಧಿ ಅವರು ದಾಖಲೆ ಸಮೇತ ಅವರು ಆರೋಪಗಳನ್ನ ಮಾಡಿದ್ದಾರೆ ಸಾಕ್ಷಿ ಸಮೇತ ಅವರು ಏನು ಹೇಳಿಕೆಯನ್ನು ನೀಡಿದ್ದಾರೆ ಅದಕ್ಕೆ ಸಬ್ಸ್ಟ್ಯಾನ್ಶಿಯೇಟ್ ಮಾಡಿದ್ದಾರೆ ಆದರೆ ಇಲ್ಲಿವರೆಗೂ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅದರ ಬಗ್ಗೆ ಮೌನ ವಹಿಸಿದೆ ಬಿ ಜೆ ಪಿಯವರೇ ಜಾಸ್ತಿ ಮಾತಾಡ್ತಾಯಿದ್ದಾರೆ ಏನು ಬಿ ಜೆ ಪಿಯವರು ಎಲೆಕ್ಷನ್ ಕಮಿಷನಿಗೆ ವಕ್ತಾರರಾಗಿ ಮಾತಾಡ್ತಾ ಇದ್ದಾರೆ ನೀವೇ ಹೇಳಿ ಎರಡು ಬೂತ್ನಲ್ಲಿ ಒಂದೇ ಮಹಿಳೆಯರ ಹೆಸರಲ್ಲಿ ಅಂದರೆ ಒಂದೇ ಮಹಿಳೆಯರು ಒಂದೇ ಫೋಟೋ ಎರಡು ನೂರ ಇಪ್ಪತ್ತ್ಮೂರು ಸರಿ ಇದೆ ಅಂದರೆ ಏನು ಅನ್ಬೇಕು ಆಮೇಲೆ ಯಾವುದೋ ಬ್ರೆಝಿಲಿಯನ್ ನಟಿದಿದೆ ಅಂತೆ ಏನು ಹೇಳಬೇಕು ಹತ್ತೊಂಬತ್ತು ಲಕ್ಷ ಬ ಏನು ಬಲ್ಕ್ ವೋಟರ್ಸ್ ಇದ್ದಾರೆ ಏನು ಹೇಳಬೇಕು ಇದನ್ನು ಸ್ಪಷ್ಟೀಕರಣ ಇದಕ್ಕೆ ಸ್ಪಷ್ಟೀಕರಣ ಕೊಡಬೇಕಾಗಿರೋರು ಯಾರು ಎಲೆಕ್ಷನ್ ಕಮಿಷನ್ ಇಲ್ಲಿವರೆಗೂ ನಾವು ಏನೇ ದಾಖಲೆಗಳನ್ನು ಅವರಿಗೆ ಕೊಟ್ಟರೂ ಕೂಡ ಪಬ್ಲಿಕ್ ಡೊಮೇನ್ನಲ್ಲಿ ಅವೈಲೇಬಿಲಿಟಿ ಇದ್ರೂ ಕೂಡ ಅವರು ಅದಕ್ಕೆ ಯಾವುದೇ ರೀತಿಯಾಗಿ ರೆಸ್ಪಾಂಡ್ ಮಾಡ್ತಾ ಇದ್ದಾರೆ ಭಾಳ ಬಾಲಶವಾಗಿ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರು ರಿಯಾಕ್ಟ್ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಅವರು ಏನೋ ಇವ್ರ ವಕ್ತಾರರು ಇ ಸಿ ಐ ವಕ್ತಾರರಿದ್ದಂಗೆ ಮೈಮೇಲೆ ಬೀಳ್ತಾ ಇದ್ದಾರೆ ಆದರೆ ಫ್ಯಾಕ್ಟ್ ರಿಮೇನ್ಸ್ ದಟ್ ದಿ ಡೋಂಟ್ ಹ್ಯಾವ್ ಎನಿ ಆನ್ಸರ್ಸ್ ಫ್ಯಾಕ್ಟ್ ರಿಮೇನ್ಸ್ ಮೇಲ್ನೋಟಕ್ಕೆ ಎಲೆಕ್ಷನ್ ಕಮಿಷನವರು ಬಿ ಜೆ ಪಿ ಸರ್ಕಾರದ ಕೈಗೊಂಬೆ ಆಗಿದೆ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಚುನಾವಣೆ ನಡೆಸುವ ಜವಾಬ್ದಾರಿ ಎಲೆಕ್ಷನ್ ಕಮಿಷನ್ ಅವ್ರದ್ದು ಚುನಾವಣೆಗಳು ನಿಷ್ಪಕ್ಷಪಾತವಾಗೂ ನಡೀತಾ ಇಲ್ಲ ಪಾರದರ್ಶಕವಾಗೂ ನಡೀತಾ ಇಲ್ಲ ದರ್ ಇಸ್ ನೋ ಫ್ರೀ ಆ್ಯಂಡ್ ಫೇರ್ ಎಲೆಕ್ಷನ್ ದಟ್ ಈಸ್ ಹ್ಯಾಪನಿಂಗ್ ಇನ್ ಇಂಡಿಯಾ ಆಮೇಲೆ ನಾನು ಹೇಳ್ದಂಗೆ ಹಳಂದಲ್ಲಿ ಇನ್ನೂ ಒಂದು ಎರಡು ಮೂರು ವಾರದಲ್ಲಿ ಅದೆಲ್ಲನೂ ಹೊರಗೆ ಬರುತ್ತೆ ಅವಾಗ ನಿಮಗೆ ತೋರಿಸ್ತೀವಿ ಹೇಗೆ ಮಾಡ್ತಾ ಇದ್ದಾರೆ ಸರ್ ಬಿಹಾರದಲ್ಲೂ ಕೂಡ ಇದೇ ರೀತಿ ಆಗ್ಬಹುದನ್ನು ನೋಡಿ ಎಸ್ ಐ ಆರ್ ಬಗ್ಗೆ ಅವರು ಬಹಳ ಸ್ಪಷ್ಟವಾಗಿ ಏನೇನು ಲೋಪಗಳಿದೆ ಅಂದ್ಬಿಟ್ಟು ನಾವು ಅಷ್ಟೇ ಅಲ್ಲ ಸಾರ್ವಜನಿಕರು ಕೂಡ ಎತ್ತಿ ಹಿಡಿದಿದ್ದಾರೆ ಆದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಅವರು ಸೊಪ್ಪು ಹಾಕಿಲ್ಲ ಅವರು ಮಾತೇ ಕೇಳ್ತಾ ಇಲ್ಲ ಇವಾಗ ಹನ್ನೊಂದು ರಾಜ್ಯಗಳು ಮಾಡಬೇಕು ಅಂತ ಇದ್ದಾರೆ ಅವ್ರು ಬಂದು ಏನು ಹೇಳಿದ್ರು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವರು ಇಲ್ಲ ನಾವು ಇವಾಗ ಸಂಪೂರ್ಣವಾಗಿ ಇದನ್ನು ಪ್ಯೂರಿಫಿಕೇಶನ್ ಮಾಡಿಬಿಟ್ಟಿದ್ದೀವಿ ಪುನಶ್ಚೇತನಗೊಳಿಸ್ಬಿಟ್ಟಿದ್ದೀವಿ ಅಂತ ಹೇಳಿದ್ರು ಏನಾಯಿತು ಅರವತ್ತು ಈ ಆಲ್ಮೋಸ್ಟ್ ಐವತ್ತರವತ್ತು ಲಕ್ಷ ಜನ ಮತದಾರ ಪಟ್ಟಿಯಿಂದ ಹೋಗ್ಬಿಟ್ಟಿದ್ದಾರೆ ನಾಗರಿಕರು ಅನಾಗರಿಕರಾಗ್ಬಿಟ್ಟಿದ್ದಾರೆ ಹೇಗೆ ಸಾಧ್ಯ ಇದು ಅದರಿಂದ ಏನೇ ಇದ್ರೂ ಕೂಡ ಲಾಜಿಕಲಿ ಅವರು ಉತ್ತರ ಕೊಡಬೇಕಾಗ್ತದೆ ಆ್ಯಂಡ್ ಇ ಸಿ ಐ ಇಸ್ ನಾಟ್ ಅಬೌಟ್ ದ ಕಾ ಅಬೌವ್ ದ ಕಾನ್ಸ್ಟಿಟ್ಯೂಷನ್ ದೇ ಆರ್ ಕಾನ್ಸ್ಟಿಟ್ಯೂಷನಲ್ ಬಾಡಿ ಬಟ್ ದೇ ಆರ್ ನಾಟ್ ಅಬೌವ್ ದ ಕಾನ್ಸ್ಟಿಟ್ಯೂಷನ್ ಆಫ್ ಇಂಡಿಯಾ They are responsible and they have to be accountable and answer the questions posed by Mr. Rahul Gandhi.